Audio Jungle.
ನೇಮಕಾತಿ ಪ್ರಾರಂಭಿಸಬೇಕಾ ಬೇಡವಾ? ಬನ್ನಿ.
ಇಲ್ಲೇ ಇದೆ, ಇನ್ನು ಕಾರ್ಯಕ್ರಮ ಗೊತ್ತಿಲ್ಲ. ಇನ್ನೂ ಒಂದು ಅಭಿಯಾನ ಇಲ್ಲಿ ಬರಬೇಕು. ಬಂದಿಲ್ಲ ಅಂತಂದ್ರೆ ನಾವೇ ವಿಧಾನಸೌಧಕ್ಕೆ ಬರ್ತೀವಿ, ನಾವೇ ವಿಧಾನಸೌಧಕ್ಕೆ ಬರ್ತೀವಿ. ನೀವು ಬಂದಿಲ್ಲ ಅಂತಂದ್ರೆ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಒಂದು ಎಫ್ I R ಹಾಕ್ತೀರಾ, ಅದಕ್ಕೂ ಜಾಸ್ತಿ ಅಂದ್ರೆ ಜೈಲಿಗೆ ಕಳಿಸ್ತೀರಾ ಅಷ್ಟೇ. ನೋಟಿಫಿಕೇಶನ್ ಬಿಟ್ರೆ ಯಾವ್ದು ನೋಟಿಫಿಕೇಶನ್ ಆಗಿಲ್ಲ. ಐದಾರು ನೋಟಿಫಿಕೇಶನ್ ಅದು K S, C T I, P D O, village accountant, B M T C ಕಂಡಕ್ಟರ್ದು, ಇನ್ನೊಂದು ಎರಡು ಎ ಇ ಜೆ ಇ ಬಿಟ್ಟರೆ ನೋಟಿಫಿಕೇಶನ್ ಯಾವ ನೋಟಿಫಿಕೇಶನ್ ಆಗಿಲ್ಲ. ಅದಾದ್ಮೇಲೆ ಒಂದು ವರ್ಷದಿಂದ ಒಂದು ನೋಟಿಫಿಕೇಶನ್. ಒಳ ಮೀಸಲಾತಿ ಒಂದು ತಿಂಗಳಲ್ಲಿ ರಿಪೋರ್ಟ್ ಕೊಡ್ತೀನಿ, ಎರಡು ತಿಂಗಳಲ್ಲಿ ಕೊಡ್ತೀನಿ, ಮೂರು ತಿಂಗಳಲ್ಲಿ ಕೊಡ್ತೀನಿ, ಹದಿನೈದು ದಿನದಲ್ಲಿ ಕೊಡ್ತೀನಿ. ಒಂದು ವರ್ಷ ಕಂಪ್ಲೀಟ್ ಆಯ್ತು ಸರ್. ಮೊನ್ನೆ ಏಳನೇ ತಾರೀಕು ಕ್ಯಾಬಿನೆಟ್ ಅಲ್ಲಿ ಅಕ್ಸೆಪ್ಟ್ ಮಾಡ್ತೀನಿ ಅಂದ್ರೆ ಇನ್ನು ಯಾವುದೇ ಕಾರಣ ಯಾವುದೇ ರೀತಿ ಅಕ್ಸೆಪ್ಟ್ ಆಗಿಲ್ಲ. ಮತ್ತೆ ಇನ್ನು ಹದಿನಾರನೇ ತಾರೀಕಿದೆ, ಅವಾಗೂ ಅಕ್ಸೆಪ್ಟ್ ಆಗುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ಮಾನ್ಯ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಏನ್ ಹೇಳಿದ್ದಾರೆ, ಹದಿನೇಳು ಪರ್ಸೆಂಟ್ ಇಂದ ಎಂಬತ್ಮೂರು ಪರ್ಸೆಂಟ್ ಅವರಿಗೆ ತೊಂದರೆ ಆಗಬಾರ್ದು, ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಅವರು ಎರಡು ತಿಂಗಳಾಯ್ತು ಹೇಳಿ. ಇನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಯಾಕೆ ನೇಮಕಾತಿ ಪ್ರಕ್ರಿಯೆ ಮಾಡ್ತಾ ಇಲ್ಲ? ಅದೇ ನಿಮ್ಮ ಮನೆ ಮಕ್ಕಳು ಬಡವರು ಆಗಿದ್ದಿದ್ರೆ, ಅವರು ಎಕ್ಸಾಮ್ ಬರೀತಿದ್ರೆ ಇದೇ ಕೆಲಸ ಮಾಡ್ತಾ ಇದ್ರ ನೀವು? ಇದು ಮಾಡ್ತಾ ಇದ್ದೀವಿ. ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಮಾಡಿ ಮೀಸಲಾತಿ ರಿಪೋರ್ಟ್ ಕೊಟ್ಟು ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕಂದ್ರೆ ಜಾಸ್ತಿ ಇಲ್ಲ sir, maximum two to three months. ಅದಕ್ಕೂ ಜಾಸ್ತಿ ಅಂದ್ರೆ ನಾಲ್ಕು ತಿಂಗಳಲ್ಲಿ ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಮಾಡ್ಬೋದು. ಅದು ಮಾಡಬೇಕು ಅನ್ನೋ ಒಂದು ನಿಜವಾಗ್ಲೂ ಮಾನವೀಯತೆ ಇದ್ರೆ, ವಿದ್ಯಾರ್ಥಿಗಳ ಮೇಲೆ ಒಂದು ನೈತಿಕತೆ ಇದ್ರೆ ಪ್ರಕ್ರಿಯೆ ಕಂಪ್ಲೀಟ್ ಮಾಡಿ ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ತಿರೋರು. ವಯೋಮಿತಿ ಸರ್, ಎಷ್ಟು ಕಷ್ಟ ಆಗ್ತಾ ಇದೆ ಸರ್. ಒಂದು ನೋಟಿಫಿಕೇಶನ್ ಬಿಟ್ರೆ fees, in the name of fees, application fees ಅಲ್ಲಿ ಸಾವಿರಾರು ಕೋಟಿ, ನೂರಾರು ಕೋಟಿ ಇವತ್ತು ಕೊಳ್ಳೆ ಹೊಡಿತಾ ಇದ್ದಾರೆ ವಿದ್ಯಾರ್ಥಿಗಳ ಹತ್ರ.
ರೂಪಾಯಿ ಒಂದು ಎಕ್ಸಾಮ್ ಬರೀಬೇಕಂತಂದ್ರೆ ಎಕ್ಸಾಮ್ ಸೆಂಟರು ಇನ್ನೂರು ಮುನ್ನೂರು ಕಿಲೋಮೀಟರ್ ಇರುತ್ತೆ.
ಹೋರಾಟ ಅಂತ ಹೇಳಿದ್ರೆ ಇದು ಹೋರಾಟಕ್ಕೆ ಜಯ ಸಿಗಲೇಬೇಕು. ಲಡಾಖ್ ರಾಜನ ನಿಮ್ ಜೊತೆಗಿದ್ದಾರೆ ಅಂತ ಹೇಳಿ ಘೋಷಣೆ ಮಾಡ್ತೀನಿ ಅಂತ ಹೇಳಿ ಸೋನಂ ಲಾಮಾ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಹೇಳ್ತೀನಿ.
ಮೂರಿಂದ ಐದು ಸಾವಿರ ದುಡ್ಡು ಖರ್ಚು ಮಾಡ್ಕೊಂಡ್ ಬರ್ಬೇಕು. ಎಕ್ಸಾಮ್ ಬರ್ದಾದ್ಮೇಲೆ ಕೆ ಎಸ್ ಎಕ್ಸಾಮು ಒಂದು ನೂರು ಕ್ವಶನ್ಸ್ ನೂರು ಕ್ವಶನ್ಸ್ ಎರಡು ಪೇಪರ್ ಇರುತ್ತೆ.
ಈಗ ಮತ್ತೊಬ್ಬ ನಮ್ಮ ಬೌದ್ಧ ನಾಯಕರಾಗಿರ್ತಕ್ಕಂಥ
ನೂರ್ ನೂರು ಕ್ವಶನ್ಸ್ಗೆ ಒಂದು ಜಿ ಎಸ್ ಪೇಪರು, ಒಂದು ಕಂಪಲ್ಸರಿ ಪೇಪರ್ ಅಂತೇಳಿ ಜಿ ಎಸ್ ಒನ್ ಜಿ ಎರಡು ಪೇಪರ್ನ ಇವರು ನೂರ್ ನೂರು ಕ್ವಶನ್, ಇನ್ನೂರು questions K P S C ಅವ್ರು ತೆಗಿಯಕ್ ಬಂದಿಲ್ಲ ಅಂತಂದ್ರೆ ಇವ್ರು ಯೋಗ್ಯತೆಗೆ ಯಾಕೆ ಎಕ್ಸಾಮ್ಸ್ ಕೊಡ್ತೀರಾ ಇವರಿಗೆ?
ನಿವೃತ್ತ ಡಿಸಿಪಿ ಸಿದ್ದರಾಜ್ ಅವರು ಮಾತಾಡ್ಬೇಕಂತ ವಿನಂತಿ ಮಾಡ್ತೀನಿ.
ನೋಟಿಫಿಕೇಶನ್ ಇವ್ರಿಗೆ ಯಾಕೆ ಕೊಡ್ತೀರಾ ಎಕ್ಸಾಮ್ ಮಾಡಿ ಅಂತೇಳಿ? ಎಕ್ಸಾಮ್ ಟ್ರಾನ್ಸ್ಲೇಷನ್ ಎರರ್, ಆ ಎರರ್ ಆದ್ಮೇಲೆ ಕ್ವಶನ್ ಪೇಪರ್ ಲೀಕ್ ಆಗಿರುತ್ತೆ. ಕ್ವಶನ್ ಪೇಪರ್ ಮತ್ತೆ O M R scam, Bluetooth scam, ಮತ್ತೆ ಎಕ್ಸಾಮ್ ಸೆಂಟರ್ಲಿ ಮಧ್ಯವರ್ತಿಗಳ ಕಾಟ, ಇಷ್ಟೆಲ್ಲ ಇದ್ದಾದ್ಮೇಲೆ ಅದಾದ್ಮೇಲೆ ಕೀ ಆನ್ಸರ್ ಬಿಡ್ತಾರೆ. ಕೀ ಆನ್ಸರ್ ಬಿಟ್ಮೇಲೆ ಹದಿನೈದರಿಂದ ಇಪ್ಪತ್ತು ಕ್ವಶನ್ಸು ಅಬ್ಜೆಕ್ಷನ್.
ಬಂಧುಗಳೇ,
ಅಬ್ಜೆಕ್ಷನ್ ಹಾಕ್ಬೇಕಂದ್ರೆ ಒಂದು ಕ್ವಶನ್ ಹದಿನೈದು ರೂಪಾಯಿ, ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ.
ನಾವು ಭಾರತದ ಪರಿಸ್ಥಿತಿಯನ್ನ ಈ ದಿನ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ನೋಡ್ತಾ ಇದ್ದೇವೆ.
ಐವತ್ತು ರೂಪಾಯಿ ಎಲ್ಲಿಂದ ತಗೊಂಡ್ಬರ್ಬೇಕು ಸರ್? ಇಪ್ಪತ್ತು ಕ್ವಶನ್ ಅಂದ್ರೆ ಸಾವಿರ ರೂಪಾಯಿ ಪೇ ಮಾಡಬೇಕು.
ದೇಶ ಕೂಡ ಹೀಗೆ ಇದೆ, ಗೊಂದಲದ ಗೂಡಾಗಿದೆ,
ಇಪ್ಪತ್ತು ಕ್ವಶನ್ಸ್ಗೆ ಸಾವಿರ ರೂಪಾಯಿ ಎಲ್ಲಿಂದ ಪೇ ಮಾಡೋಣ? In the name of application fees ಮತ್ತೆ ಅಬ್ಜೆಕ್ಷನ್ಗೆ ನೂರಾರು ಕೋಟಿ, ಕೆ ಇ ಎದಲ್ಲಿ ನಾನೂರು ಕೋಟಿ ರಿಸರ್ವ್ ಫಂಡ್ ಇದೆ ಸರ್.
ಸಮಸ್ಯೆಗಳ ಆಗರ ಆಗಿದೆ. ಆ, ನಾವು ಕೂಡ ರೈತಾಪಿ ಜನಗಳನ್ನ ಅಲ್ಲಿಂದ ಬಂದಂಥವರು.
ಯಾರು ಕಟ್ಟಿರೋದು? ಸ್ಟೂಡೆಂಟ್ಸ್ ಕಟ್ಟಿರೋ fees.
ವಿದ್ಯಾ ಬಗ್ಗೆ, ಬೌದ್ಧತ್ವದ ಬಗ್ಗೆ, ಬುದ್ಧ ಹುಟ್ಟಿದ ನಾಡಿನಲ್ಲಿ ಬುದ್ಧನಿಗೆ ಬಂದ ಸಂಕಷ್ಟದ ಬಗ್ಗೆ ಮಾತಾಡಲಿಕ್ಕೆ ಇಲ್ಲಿ ನಿಂತಿದ್ದೇವೆ.
Doctorate, doctor M B B S certificate ಓದ್ಬಿಟ್ಟು ತಗೊಂಡಿದಾರ? ಯಾಕೆಂದ್ರೆ U G C university university grant commission ಅಂತ ಹೇಳಿ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಅಲ್ಲಿ ಬಂದಿರೋದು.
ವೇದಿಕೆಯನ್ನು ಇವತ್ತು ನಿರ್ಮಾಣ ಮಾಡಿದೆ.
ಯು ಜಿ ಸಿ ಕೆಳಗಡೆ NET, SLET, P H D qualified ಆಗಿರೋರ್ನ guest lecturer ತಗೊಬೇಕು.
ಹಿರಿಯ ಬಿಕ್ಕು
ಹತ್ತು ಸಾವಿರ ಪೋಸ್ಟ್ ಇದೆ, ನಲ್ವತ್ತು ಸಾವಿರ ಜನ ಕ್ಯಾಂಡಿಡೇಟ್ ಕ್ವಾಲಿಫೈಡ್ ಇದ್ದಾರೆ, ಅಪ್ಲಿಕೇಶನ್ ಹಾಕಿದ್ದಾರೆ.
ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸವಿಯಲ್ಲಿ
ಅದು ಕೌನ್ಸಿಲಿಂಗ್ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಾ ಬೇಡವಾ? ನಾನ್ ಕ್ವಾಲಿಫೈಡ್ ಗೆಸ್ಟ್ ಲೆಕ್ಚರ್ಗೆ ನಾನ್ ಕ್ವಾಲಿಫೈಡ್ ನಾನು ತಗೊಂಡು ನಮ್ಮ ಮುಂದಿನ ಭವಿಷ್ಯ, ವಿದ್ಯಾರ್ಥಿಗಳ ಭವಿಷ್ಯ ಏನಾಗಬೇಕು?
ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಇಸವಿಯಲ್ಲಿ ಇಲ್ಲಿರ್ತಕ್ಕಂಥ ಬಹುತೇಕ ಮಂದಿ ಎಲ್ಲ ನಾವು ಬಿಹಾರದ ಮಹಾತ್ಮ ಗಾಂಧಿ ಸ್ಟೇಡಿಯಂ ಅಲ್ಲಿ ಅಥವಾ ಮೈದಾನದಲ್ಲಿ ಸೇರಿದ್ವಿ.
ಇಲ್ಲಿ ಶಿಕ್ಷಕ ಶಿಕ್ಷಣದ ವ್ಯವಸ್ಥೆ ಏನಾಗಬೇಕು ಸರ್? ಅದಾದ್ಮೇಲೆ ಟೀಚರ್ಸ್ ಬರ್ತೀನಿ. ಎಪ್ಪತ್ ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ. ಎಪ್ಪತ್ ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ.
ಆಯ್ತಣ್ಣ, ಒಂದೇ ಸಾರಿ ಹೇಳೋಣ ಸಾಕು.
ಉನ್ನತ ಇದು ಕಳೆದ್ಬಿಟ್ಟಿದ್ದಾರೆ.
ಭಾರತದ ಎಲ್ಲ ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ, ಆಂಧ್ರ, ತಮಿಳುನಾಡು, ಉತ್ತರ ಭಾರತದ ಹಲವು ರಾಜ್ಯಗಳ ಪ್ರತಿನಿಧಿಗಳು ಸೇರಿ ಅಂದು ಬಿಹಾರ ಸರ್ಕಾರಕ್ಕೆ ಒಂದು ಮನವಿಯನ್ನ ಸಲ್ಲಿಸಿ.
ದೈಹಿಕ ಶಿಕ್ಷಕರದ್ದು ಹೇಳ್ತೀನಿ ಸರ್, ಹದಿನೆಂಟು ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ. F D S D A notification ಆಗಿ ಏಳರಿಂದ ಎಂಟು ವರ್ಷ ಆಯ್ತು. ಪಿ ಎಸ್ ಐ ನೋಟಿಫಿಕೇಶನ್ ಆಗಿ ಐದು ವರ್ಷ ಆಯ್ತು. ಪಿ ಸಿ ನೋಟಿಫಿಕೇಶನ್ ಆಗಿತ್ತು ಮೂರುವರೆ ವರ್ಷ ಆಯ್ತು. P S I four nought two exams conduct ಮಾಡಿ ನೋಟಿಫಿಕೇಶನ್ ಆಗಿ ಫೋರ್ not to ಐದು ವರ್ಷ ಆಗಿದೆ.
ಮನವಿ ಇಷ್ಟೇ ಸರಳ ಇದೆ. ಅದು ಏನು ಸರಳ ಇದೆ ಅಂತ ಹೇಳಿದ್ರೆ,
ಅವ್ರಿಗೆ ಆರ್ಡರ್ ಕಾಪಿ ಕೊಟ್ಟಿಲ್ಲ. ಹದಿನೈದು ದಿನದಲ್ಲಿ ಕೊಡ್ತೀವಿ ಅಂತ ಇದೇ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಿದ್ದು ಹದಿನೇಳನೇ ತಾರೀಕು ಲಾಸ್ಟ್ ಮಂತು. ಹದಿನೆಂಟನೇ ತಾರೀಕು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್.
ಒಬ್ರು ಯಾರಾದ್ರೂ ನಮ್ಮವ್ರು ಹೋಗಿ ಒಂಚೂರು
ಏನಂತ ಹೇಳ್ತಾರೆ ಅಂದ್ರೆ, ಇನ್ನು ಹದಿನೈದು ದಿನದಲ್ಲಿ ನಾನು ಆರ್ಡರ್ ಕಾಪಿ ಕೊಟ್ಬಿಡ್ತೀನಿ ಅಂತ ಹೇಳಿದ್ರು.
ಅದನ್ನು ಹತ್ತು ಬಾರಿ ಹೇಳೋದು ಬೇಡ.
ಇವತ್ತಿಗೆ ಇಪ್ಪತ್ತ್ ಮೂರು ದಿನ ಆಗಿದೆ ಅವ್ರು ಹೇಳಿದ ಸ್ಟೇಟ್ಮೆಂಟ್ಗೆ, ಇನ್ನೂ ಆರ್ಡರ್ ಕಾಪಿ ಕೊಟ್ಟಿಲ್ಲ.
ಈ ಆಕ್ಟ್ ಒಂದು ಮರಣ ಶಾಸನ.
ನೋಟಿಫಿಕೇಶನ್ ಆಗಿ ಎರಡು ವರ್ಷ ಆಗಿದೆ ಎಕ್ಸಾಮ್ ಬರೆದು ಫುಡ್ ಅಂಡ್ ಸಿವಿಲ್ ಸಪ್ಲೈಗೆ.
ಅದು
ಒಂದೊಂದು ಗೋಡನ್ಗೆ ಮೂರ್ ಮೂರ್ ಜನ, ಮೂರ್ ಮೂರ್ ಗೋಡನ್ಗೆ ಒಂದೊಂದು ಅಧಿಕಾರಿಗಳು ಕೊಡ್ತಿದ್ದಾರೆ.
ಆ ಮರಣ ಶಾಸನ ಏನು ಅಂತ ಹೇಳಿದ್ರೆ, ಗಯಾದ ಒಬ್ಬ ಡಿ ಸಿ ಅಥವಾ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಏನಿದಾರಲ್ಲ, ಅವರ ನೇತೃತ್ವದಲ್ಲಿ ನಮ್ಮ ನಾಲ್ಕು ಜನ ಬಿಕ್ಕುಗಳು, ಮಹಂತರು, ಬ್ರಾಹ್ಮಣ ಪೂಜಾರಿಗಳು ನಾಲ್ಕು ಜನ, ಅವ್ರಿಗೆ ಮೇಲೆ ಆ D C of Gaya district, ಇದು B T Act, Bodh Gaya ಟೆಂಪಲ್ ಆಕ್ಟ್ ಅಂತ ಅದು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ಸ್ವಾತಂತ್ರ್ಯ ಬಂದ ಎರಡು ವರ್ಷಗಳ ತರುವಾಯ ಅಲ್ಲಿ ಮಾಡಿದ್ರದು.
ಭ್ರಷ್ಟಾಚಾರ ಸರ್. ಒಂದೊಂದು ಗೋಡನ್ ನೋಡ್ಕೊಳಕ್ಕೆ ಒಬ್ಬ ಅಧಿಕಾರಿ ಬೇಕಿರೋ ಬೇಕಿರೋ ಜಾಗದಲ್ಲಿ ಮೂರ್ ಮೂರು ಗೋಡ್ ಗೋಡನ್ ಕೊಡ್ತಿದ್ದಾರೆ. ಮುನ್ನೂರ ಎಂಬತ್ತಾರು ಜನ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಎಕ್ಸಾಮ್ ಬರೆದು ಇವತ್ತು ಎರಡು ವರ್ಷ ಮೂರು ವರ್ಷ ಆಗಿದೆ. ಒಂದು ಎಕ್ಸಾಮ್ ಪಾಸ್ ಆಗ್ಬೇಕಂದ್ರೆ ಐದು ವರ್ಷ ಓದ್ಕೊಂಡಿರ್ಬೇಕು. ಆದ್ರೆ ಇವತ್ತು ಇನ್ನು financial department ಇಂದ ಅಪ್ರೂವಲ್ ತಗೊಂಡಿಲ್ಲ ಅಂತಾರೆ. ಆದ್ರೆ ಆಹಾರ ಸಚಿವರಾದಂತಹ ಮುನಿಯಪ್ಪ ಅವರು ಏನ್ ಮಾಡ್ತಿದ್ದಾರೆ? ಇದು ಹಿಂಗೆ ಮುಂದೆ ಹೋಯ್ತಂತಂದ್ರೆ ಅವ್ರು ಕೋಲಾರದಲ್ಲಿ ಅವ್ರ ಮನೆ ಮುತ್ತಿಗೆ ಹಾಕ್ಬೇಕಾಗುತ್ತೆ ಸರ್.
ನಮಗೆ ಪ್ರಜ್ಞೆ ಇರಲಿಲ್ಲ.
ಇದಾದ್ಮೇಲೆ ಇನ್ನೂ ಹೇಳ್ತೀನಿ ಸರ್, ಇವರು ಪ್ರತಿ ವರ್ಷ ಕಾಲ್ ನೋಟಿಫಿಕೇಶನ್ ಮಾಡ್ತಾ ಇದ್ರೆ ಯಾರಾದ್ರೂ ವಯೋಮಿತಿ ಕೇಳ್ತಾರ ಸರ್?
ಭಾರತದಲ್ಲಿ ಬುದ್ಧ ನಮ್ಮವ ಅಂತ ಇವತ್ತಿಗೆ ಒಪ್ಲಿಕ್ಕೆ ನೀವೇ ತಯಾರಿಲ್ಲ. ಏನೋ ಬರಬೇಕು, ಬುದ್ಧರ ಶಾಲ ಹಾಕೊಂಡು ನಾವಿಲ್ಲಿ ಕೂತಿರ್ಬೇಕು, ಹೋಗ್ಬೇಕಷ್ಟೇ.
ಯಾವ್ದಾದ್ರು ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ಬೋದು, ಪಿ ಸಿ ವಯೋಮಿತಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಪೋಸಿಷನ್ ಲೀಡರ್ ಇರ್ಬೇಕಾದ್ರೆ ಮೂರು ವರ್ಷ ಮುಂಚೆನೆ ಲೆಟರ್ ಬರೆದಿದ್ದಾರೆ.
ಉತ್ತರ ಕರ್ನಾಟಕಕ್ಕೆ ಹೋದ್ರೆ ದ್ಯಾಮವ್ವನ ಹಬ್ಬ ಮಾಡಬೇಕು, ಈ ಕಡೆ ಬಂದ್ರೆ Tirupati ತಿಮ್ಮಪ್ಪನಿಗೆ ಮಂಜುನಾಥನಿಗೆ ಹರಕೆ ಹೊತ್ಕೊಂಡು ಹೋಗ್ಬೇಕು ಅನ್ನೋದ್ರಲ್ಲಿ ನಾವಿರೋದ್ರಿಂದ ಬುದ್ಧ ಯಾರು ಅಂತ ನಮ್ಗಳಿಗೆ ಗೊತ್ತು.
O S C S T S C S ಟಿಗೆ ಮತ್ತೆ ಒ ಬಿ ಸಿಗೆ ಮೂವತ್ಮೂರು ವರ್ಷ ಮಾಡ್ತೀನಿ ಅಂತ ಹೇಳಿದ್ರು. ಜನರಲ್ ಕ್ಯಾಟಗರಿಗೆ ಮೂವತ್ತು ವರ್ಷ ಮಾಡ್ತೀನಿ ಅಂತ ಹೇಳಿದ್ರು.
ನಮ್ಮ ದುರ್ದೈವ ಮತ್ತು ವಿಷಾದದ ಮಾತು.
ಅದು ಲೆಟರ್ ಬರ್ದು ಎಷ್ಟು ವರ್ಷ ಆಯ್ತು? ಮೂರು ವರ್ಷ ಆಯ್ತು. ಅದಕ್ಕೆ ವ್ಯಾಲ್ಯೂ ಇಲ್ಲ ಆಪೋಸಿಷನ್ ಲೀಡರ್ ಇದ್ದಾಗ.
ಹೀಗಾಗಿ ನಾವು ಇಡೀ ರಾಜ್ಯಾದ್ಯಂತ
ಅದಾದ್ಮೇಲೆ ಮೂರು ಸತಿ ಟ್ವೀಟ್ ಮಾಡಿದ್ದಾರೆ. ವಿದ್ಯಾರ್ಥಿಗಳು ಈ ಕಡೆ ಓದ್ಬೇಕಾ, ಈ ಕಡೆ ಪ್ರತಿಭಟನೆ ಮಾಡ್ಬೇಕಾ?
ಈ ದೇವಸ್ಥಾನ ಅಥವಾ ಮಹಾವಿಹಾರ ಏನಿದೆಯಲ್ಲ, ಬುದ್ಧನಿಗೆ ಜ್ಞಾನೋದಯವಾದಂತಹ ಆ ಬೋಧಗಯಾದ ಒಂದು ಬೋಧಿ ವೃಕ್ಷ ಮತ್ತು ಸಾಮ್ರಾಟ್ ಅಶೋಕನು ಕಟ್ಟಿದಂತ ಆ ಮಹಾವಿಹಾರ ಅಥವಾ ದೇವಸ್ಥಾನ ವಿಹಾರ ಬುದ್ಧರ ಪ್ರಾರ್ಥನಾ ಮಂದಿರವನ್ನ ಬೇಡಿಕೆಯಲ್ಲ, ಇದು ಕೇಂದ್ರದವರಿಗೆ ಬರಬೇಕಾಗಿಲ್ಲ.
ಈ ಏಜಲ್ಲಿ ಇಪ್ಪತ್ತರಿಂದ ಮೂವತ್ತು ವರ್ಷ ಏಜ್ ಇಂತ ಏಜ್ ಇರೋಂಥ ಯುವಕರು ಒಂದು ಹುದ್ದೆ ತಗೊಂಡು ಸಮಾಜ ಸೇವೆ ಮಾಡೋ ಜಾಗದಲ್ಲಿ ಇವತ್ತು ಬೀದಿಗಿಳಿದು ಹೋರಾಟ ಅಂತ ಮಾಡೋ ಅಂತ ಪರಿಸ್ಥಿತಿ ಯಾರು ತಗೊಂಬಂದಿದ್ದಾರೆ? ಯಾರು ಸರ್ ತಗೊಂಬಂದಿರೋದು? ವರ್ಷ ಮುಂಚೆ ಪ್ರಣಾಳಿಕೆ ಹೊರಡಿಸಿದ್ರು. ಒಂದೇ ವರ್ಷದಲ್ಲಿ ಒಂದೇ ವರ್ಷದಲ್ಲಿ ಒಂದು ಲಕ್ಷ ನೋಟಿಫಿ ವೇಕೆನ್ಸಿ ಫಿಲ್ ಮಾಡ್ತೀವಿ ಅಂತ ಹೇಳಿ, ಒಂದು ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಅನಾಗರಿಕ ಧಮ್ಮಪಾಲ ಅವರು ಸಾವಿರದ ಎಂಟುನೂರ ಎಂಬತ್ತ ಮೂರನೇ ಇಸ್ವಿಯಲ್ಲಿ ಶ್ರೀಲಂಕಾದಿಂದ ಬಂದು ಅದರ ದುಸ್ಥಿತಿಯನ್ನ ನೆನೆದು ಇಡೀ ತನ್ನ ಜೀವನವನ್ನೇ ಅದಕ್ಕಾಗಿ ತ್ಯಾಗ ಮಾಡಿದಂತ ಇತಿಹಾಸ ಬೋಧಗಯಾದ ಈ ಟೆಂಪಲ್ಗೆ, ಬಿ ಟಿ ಆಕ್ಟ್ಗೆ ಇದೆ.
ಎರಡೂವರೆ ವರ್ಷ ಆಯ್ತು, ಐದು ಸಾವಿರ ಐದು ಸಾವಿರ ವೇಕೆನ್ಸಿ ಫಿಲ್ ಮಾಡಿಲ್ಲ. ಹದಿನೈದರಿಂದ ಇಪ್ಪತ್ತು ಲಕ್ಷ ವಿದ್ಯಾರ್ಥಿಗಳು ಕಷ್ಟಪಟ್ಟು ರಾತ್ರಿ ಹಗ್ಲು ಮನೆಗೆ ಹೋಗ್ದಿರಾ, ಒಂದು ಹಬ್ಬಕ್ಕೆ ಹೋಗ್ದಿರಾ, ಸಂಡೇ ಅಂತ ಹೇಳ್ದಿರಾ, ಯಾವುದೇ ಫಂಕ್ಷನ್ ಇಲ್ದಿರಾ, ಊಟ ಇಲ್ದಿರಾ, ನಿದ್ದೆ ಇಲ್ದಿರಾ, ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಲೈಬ್ರರಿಯಲ್ಲಿ ಹಗ್ಲು ರಾತ್ರಿ ಓದ್ತಾ ಇದ್ದಾರೆ.
ಭಾರತದಲ್ಲಿ ಹುಟ್ಟಿದಂತ ಬುದ್ಧನನ್ನ ಶ್ರೀಲಂಕಾದಿಂದ ಬಂದು ನಮಗೆ ಪರಿಚಯ ಮಾಡಿಸಿದ್ರು ಅನಾಗರಿಕ ಧಮ್ಮಪಾಲ ಅವರು.
ಯಾಕೆ ಓದ್ತಾ ಇದ್ದಾರೆ?
ಯಾಕೆ ಅಂತ ಹೇಳಿದ್ರೆ, ಅರೆ ಪ್ರಜ್ಞಾವಸ್ಥೆಯಲ್ಲಿ ಇರ್ತಕ್ಕಂಥ ಶೋಷಣೆಗೆ ಒಳಗಾಗಿರ್ತಕ್ಕಂಥ ನಾವು ಕಂಡ ಕಂಡ ದೇವರುಗಳಿಗೆ, ಕಲ್ಲುಗಳಿಗೆಲ್ಲ ಕೈ ಮುಕ್ಕೊಂಡು ಅದಕ್ಕೆ ಬೆಣ್ಣೆ ನೈವೇದ್ಯ ಮಾಡಿಕೊಂಡು ಧೂಪವನ್ನ ಸುರ್ಕೊಂಡು.
ಏನಕ್ಕೆ ಓದ್ತಾ ಇದ್ದಾರೆ ಸರ್? ಒಂದು ನೋಟಿಫಿಕೇಶನ್ ಆಗುತ್ತೆ, ನಾವು ಎಕ್ಸಾಮ್ ಪಾಸ್ ಆಗ್ತೀವಿ, ಅಪ್ಪ ಅಪ್ಪಂಗೆ ಹೇಳ್ಬಿಟ್ಟು ಬಂದಿದ್ದಾರೆ. ಅವ್ರ ಭವಿಷ್ಯ ಇದೆ ಸರ್, ಅವ್ರ ಫ್ಯೂಚರ್ ಇದೆ. ಇವತ್ತಿನ ದಿನ ಇಷ್ಟೆಲ್ಲ ಸಮಸ್ಯೆ ಯಾರು ಕ್ರಿಯೇಟ್ ಮಾಡಿದ್ದಾರೆ?